ಇರ್ತಾ ಇದ್ದೆ ಮುಂಚೆ ಎಲ್ಲ. ಇತ್ತೀಚೆಗೆ ನಾನು ಬರೋಡಾ ಬ್ಯಾಂಕ್ ಹತ್ರ ಇರುವ ಇರತ್ತೆ ನಾವು ಇಲ್ಲ ಅಂತ ನಾನು ಹೊರಗಡೆ ಹೋಗಿದ್ದೆ ಅಂತ ಹೇಳಿ. ಇದ್ ಬಂದು ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ಮಮ್ಮಿ ಹತ್ರ ಗಡ್ಬಡ್ ತಿನ್ನು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೆರಡು ಆಗ್ತಾ ಇತ್ತು. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದ್ದೀನಿ. ಬಹಳ ದಿನಗಳ ನಂತರ ನಾನು ವ್ಲಾಗನ್ನ ಮಾಡ್ತಾ ಇದ್ದೀನಿ. ತುಂಬಾ ದಿನ ಗ್ಯಾಪ್ ಆಯ್ತು ಈ ವೀಕಲ್ಲಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನಾನು ವಿಡಿಯೋ ಏನು ಮಾಡಿಲ್ಲ. ನೆಕ್ಸ್ಟ್ ಬರುವಂತ ವ್ಲಾಗ್ ಅಲ್ಲಿ ನಾನು ಹೇಳ್ತೀನಿ ಆಯ್ತಾ. ಚಿಕ್ಕ ಪುಟ್ಟ ಎಲ್ಲ ನನ್ಗೆ ಖರೀದಿ ಇತ್ತು, ಹಾಗಾಗಿ ಹೊರಟಿರೋದು. ಹೋಗ್ಲೋ ಬೇಡವೋ ಅಂತ ತುಂಬಾ ಹೊತ್ತು ವಿಚಾರ ಮಾಡ್ದೆ, ನಂತರ ಹೋಗ್ಬಿಟ್ ಬರುವ ಅಂತ ಬಂದೆ. ಅಲ್ಲಿ ಕಲೆಕ್ಷನ್ ಹತ್ರ ಬಂದಿದ್ದೀನಿ. ಬಳೆ ಅಂಗಡಿ ಇದ್ ಬಂದು. ಸಾಮಾನ್ಯವಾಗಿ ನಾನು ಇಲ್ಲಿ ಬರ್ತಾ ಇರ್ತಾ ಇದ್ದೆ ಮುಂಚೆ ಎಲ್ಲ. ಇತ್ತೀಚೆಗೆ ನಾನು ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಹೋಗ್ತಾ ಇರೋದು. ಹಾಗೆ ರೆಡ್ ರೋಸ್ ಬಿಂದಿ ಬೇಕಂತಂದ್ರೆ ನಾನು ಇಲ್ಲಿಗೆನೆ ಬರೋದು. ನಾನು ಪ್ರತಿದಿನ ಇಟ್ಕೊಳ್ಳೋದು ರೆಡ್ ರೋಸ್ ಬಿಂದಿನೇ. ಖಾಲಿ ಆಗ್ಬಿಟ್ಟಿತ್ತು ಎಲ್ಲಾನು, ಹಾಗಾಗಿ ತಗೊಂಡೆ. ಹೋದಾಗೆಲ್ಲ ಒಂದ್ ಎಂಟತ್ತು ತಂದಿಟ್ಕೊಂಡ್ ಬಿಡ್ತೀನಿ, ತುಂಬಾ ದಿನ ಬರತ್ತೆ ಅಂತ. ಹಾಗೆ ಇಲ್ಲಿ ಬಿಂದಿ ಎಲ್ಲ ಖರೀದಿ ಆಯ್ತು. ಇನ್ನ ಪುಟ್ ಪುಟ್ಟ ರಬ್ಬರ್ ಬ್ಯಾಂಡ್ ಎಲ್ಲ ಬೇಕಾಗಿತ್ತು, ಎಲ್ಲಾನು ತಗೊಂಡಿದ್ದಾಯ್ತು. ಹಾಗೆ ಸ್ಪಿಂಜು ಪೌಂಡ್ಸ್ ಕೂಡ ಮುಗ್ದು ಹೋಗಿತ್ತು, ಅದನ್ನು ತಗೊಂಡೆ. ಸಿಕ್ಸ್ಟಿ ಫೈವ್ ರುಪೀಸ್ ಏನೋ ಕೊಟ್ಬಿಟ್ಟು. ಇಲ್ಲಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಇಲ್ಲಿಂದ ನಾವು ಬರೋಡಾ ಬ್ಯಾಂಕ್ ಹತ್ರ ಇರುವಂತಹ ಎ ಟಿ ಎಂಗೆ ಬಂದ್ವಿ. ನಮ್ಮ ಮನೆಯವರಿಗೆ ಸ್ವಲ್ಪ ಅಮೌಂಟ್ ಬೇಕಾಗಿತ್ತಂತೆ, ತಗೊಳ್ತಾ ಇದ್ರು. ಹಾಗೆ ಅಲ್ಲಿಂದ ಸೀದಾ ಹೊರಟ್ವಿ ನಾವು. ಎ ಟಿ ಎಂ ಒಳಗಡೆ ಒಬ್ರು ಇದ್ರು, ತುಂಬಾ ಹೊತ್ತು ಅಲ್ಲೇ ನಿಂತ್ಕೊಂಡಿದ್ರು ಅವರು. ಒಳಗಡೆ ಹೋಗೋದಕ್ಕೂ ಕೂಡ ಭಯ ಆಗ್ತಾ ಇತ್ತು. ಆಮೇಲೆ ಬರ್ರಿ ಅಂತ ಇವ್ರಿಗೆ ಕರೆದ್ರು. ನಾನ್ ಮತ್ತೆ ಹೋಗ್ಲಿಲ್ಲ, ನಾನ್ ಹೊರಗಡೆನೆ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೆ. ಇಲ್ಲಿಂದ ಸೀದಾ ಎ ಆರ್ ಎಂಗೆ ಹೋದ್ವಿ. ಇತ್ತೀಚೆಗೆ ತುಂಬಾ ದಿನಗಳೇ ಆಗಿತ್ತು ನಾನು ಎ ಆರ್ ಎಂಗೆ ಬರ್ದೇನೆ. ರಾಗಿ ಹಿಟ್ಟೆಲ್ಲ ಬೇಕಾಗಿತ್ತು, ರಾಗಿ ಹಿಟ್ಟು, ಸಕ್ಕರೆ, ಇನ್ನ ಕಡ್ಲೆ ಹಿಟ್ಟು ತಗೊಂಡೆ. ಇಲ್ಲಿ ಅಕ್ಕಿ ಹಿಟ್ಟಿನ ಪ್ಯಾಕೆಟ್ ಸಿಗ್ತಾ ಇತ್ತು, ಅರ್ಧ ಕೆ ಜಿದೆಲ್ಲಾನು. ಈ ಬಾರಿ ತುಂಬಾ ಹುಡುಕ್ದೆ, ಸಿಗ್ಲಿಲ್ಲ. ಆಮೇಲೆ ಕೇಳ್ದೆ, ಮುಗ್ದು ಹೋಗಿದೆ ಅಂತ ಹೇಳಿದ್ರು. ಈ ರೆಡಿ ಬರುತ್ತಲ್ವಾ ಅಂದ್ರೆ ಹ್ಮ್ ಪಟಾಬಿ ಅವ್ರದ್ದಿದೆ ಅಂತ ಹೇಳಿದ್ರು. ಅದ್ ಬೇಡ ಅಂತ ಹೇಳ್ಬಿಟ್ಟು ಸುಮ್ನಾದೆ. ಆಮೇಲೆ ಹ್ಮ್ ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಎಲ್ಲ ನೋಡ್ತಾ ಇದ್ದೆ. ಅಂದ್ರೆ ಪ್ಯಾಕೆಟ್ ತಗೊಳ್ಳೋದ್ ಬೆಸ್ಟಾ ಲೂಸಾ ಅಂತ. ನನ್ಗಲ್ಲ, ಅಕ್ಕಗೆ ಬೇಕಾಗಿತ್ತಂತೆ. ಅಕ್ಕ ಹೇಳ್ತಾ ಇದ್ರು ಒಂದ್ ಕೆಜಿ ಬಾಸುಮತಿ ರೈಸ್ ತಗೊಂಡ್ ಬಾ ಅಂತ, ನನ್ನ ಕೋ ಸಿಸ್ಟರ್. ಲೂಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಪ್ಯಾಕೆಟ್ ತಗೊಳ್ಳಿಲ್ಲ. ಹಾಗೇನೆ ಧೂಪ ಎಲ್ಲ ನೋಡ್ತಾ ಇದ್ದೆ. ಧೂಪದಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಬರುತ್ತೆ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಧೂಪ ಎಲ್ಲ ಎಲ್ ತಗೊಳ್ತೀರಿ ವಿದ್ಯಾ ಅಂತ. ನಾನು ಸಾಮಾನ್ಯವಾಗಿ ಎ ಆರ್ ಎಂಗೆ ಬಂದಾಗ ತಗೊಂಡ್ ಹೋಗ್ತೀನಿ, ತುಂಬಾ ವೆರೈಟೀಸ್ ಇರತ್ತೆ ಅದ್ರಲ್ಲಿ. ನಾನು ಒಂದು ದೊಡ್ಡ ಬಾಕ್ಸ್ ಅನ್ನ ತೋರ್ಸ್ದೆ ಅಲ್ವಾ, ಅದ್ ಬಂದು ಸೆವೆಂಟಿ ಟೂ ರುಪೀಸು. ತುಂಬಾ ಚೆನ್ನಾಗಿದೆ, ಅಂದ್ರೆ ತುಂಬಾ ಹೊಗೆ ಬರತ್ತೆ ಅದು, ಅಂದ್ರೆ ಧೂಪದ್ದು. ನೀವು ಟ್ರೈ ಮಾಡಿಲ್ಲ ಅಂತಂದ್ರೆ ಖಂಡಿತ ಟ್ರೈ ಮಾಡ್ಬೋದು. ನಾನು ಅದನ್ನ ತಗೊಳ್ಳೋದಿಲ್ಲ, ಸ್ಮಾಲ್ ಪ್ಯಾಕೆಟ್ ಏನ್ ತರೋದು ಯಾವಾಗ್ಲೂನು.
ಇನ್ನ ಉಪ್ಪಿನಕಾಯಿ ಎಲ್ಲ ನೋಡ್ದೆ. ಇಲ್ಲಿ ಲಿಂಬು ಉಪ್ಪಿನಕಾಯಿ ಇತ್ತು. ನನ್ಗೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಅಂತಂದ್ರೆ ತುಂಬಾ ಇಷ್ಟ. ನೋಡೋಣ, ಟ್ರೈ ಮಾಡೋಣ ಅಂತ ತಗೊಂಡೆ ಒಂದು ಬಾಟಲ್ ಅನ್ನ. ಆಮೇಲೆ ಹಾಗೇನೆ ಕಾಫಿ ಪೌಡರ್ ಬೇಕಾಗಿತ್ತು ನನ್ಗೆ ಹೇರ್ ಪ್ಯಾಕ್ ಹಾಕೋದಕ್ಕೆ, ಅದನ್ನು ಕೂಡ ತಗೊಂಡಿದ್ದಾಯ್ತು. ಎ ಆರ್ ಎಂ ಅಲ್ಲಿ ಯಾವಾಗ್ಲೂ ಬೆಕ್ಕಿರತ್ತೆ. ನಾವು ಹೋದಾಗೆಲ್ಲ ಕೇಳ್ತೀವಿ, ಅಂದ್ರೆ ಇಲ್ಲಿ ತಿಂಡಿಗಳೆಲ್ಲ ಇರತ್ತಲ್ವಾ, ಬಿಸ್ಕೆಟು ಅವೆಲ್ಲ, ಹ್ಮ್ ಅಂದ್ರೆ ತಿನ್ನೋದಿಲ್ವಾ ಅದು, ಒಡೆಯೋದಿಲ್ವಾ ಅಂತ ಕೇಳ್ತಿರ್ತೀವಿ. ಏನು ಮಾಡೋದಿಲ್ಲ, ಅದ್ರ ಪಾಡಿಗೆ ಅದಿರತ್ತೆ. ಇನ್ನ ಅಕ್ಕ ಹಸಿ ಬಟಾಣಿ ತಗೊಂಡ್ ಬಾ ಅಂತ ಹೇಳಿದ್ರು. ಅಲ್ಲೇ ಸಿಕ್ತು, ಎ ಆರ್ ಎಂ ಹೊರಗಡೆ ಇತ್ತು ಹಸಿ ಬಟಾಣಿ, ಅದನ್ನು ಕೂಡ ತಗೊಂಡಿದ್ದಾಯ್ತು. ಅಲ್ಲಿಂದ ಸೀದಾ ಮನೆ ಕಡೆ ಬಂದ್ವಿ ನಾವು. ಮತ್ತೆ ಎಲ್ಲೂನು ಸ್ಟಾಪ್ ಮಾಡ್ಲಿಲ್ಲ. ನಮ್ಮನೆಯವ್ರು ಐಸ್ ಕ್ರೀಮ್ ತಿಂತೀಯಾ ಅಂತ ಕೇಳ್ತಾ ಇದ್ರು. ಇವಾಗ ಬೇಡ ರೀ, ಮನೆಗ್ ಹೋಗುವ ಅಂತ ಹೇಳ್ದೆ. ಅಕ್ಕಗೆ ನಾನು ತಂದಿರುವಂತಹ ವಸ್ತು ಎಲ್ಲ ಕೊಡ್ತಾ ಇದ್ದೆ. ಹಸಿ ಬಟಾಣಿ, ಇನ್ನ ಬಾಸುಮತಿ ರೈಸ್, ಹಾಗೆ ಒಂದು ಕ್ಲಿಪ್ ತಗೊಂಡಿದ್ದೆ. ಇದೇನಂದ್ರೆ ಈ ಹೇರ್ ಬನ್ ಹಾಕೊಳ್ತೀವಿ ಅಲ್ವಾ, ಅಂದ್ರೆ ಈ ಕ್ಲಿಪ್ ಅನ್ನ ಹಾಕ್ಬಿಟ್ಟು ಹೇರ್ ಬನ್ ಹಾಕೋದಕ್ಕೆ ಈಸಿ ಆಗತ್ತೆ. ನಾನ್ ಯಾವತ್ತಾದ್ರೂ ಒಂದು ವ್ಲಾಗ್ ಅಲ್ಲಿ ತೋರಿಸ್ತೀನಿ ಆಯ್ತಾ. ನಮ್ಮನೆಯವ್ರು ಹೇಳ್ತಾ ಇದ್ರು ನನ್ನ ಅಕ್ಕಗೆ ಕೊಡುವಾಗ, ಅಕ್ಕಗೊಂದು ನನ್ಗೊಂದು ಅಂತ ತಗೊಂಡಿದ್ದೆ ನಾನು. ನಾನು ಹ್ಯಾಂಗರ್ ಅಂತ ಅನ್ಕೊಂಡೆ, ಅಂದ್ರೆ ಶರ್ಟ್ ಎಲ್ಲ ಹ್ಯಾಂಗಿಂಗ್ ಮಾಡ್ತೀವಿ ಅಲ್ವಾ ಅದಂತ ಅನ್ಕೊಂಡೆ ಅಂತ ಹೇಳ್ತಾ ಇದ್ರು. ಅಕ್ಕ ನನ್ಗೆ ದುಡ್ಡು ಕೊಡ್ತಾ ಇದ್ದಾರೆ. ಬಾಸುಮತಿ ರೈಸ್ ಎಲ್ಲ ತಂದ್ಕೊಟ್ಟೆ. ಮತ್ತೆ ಅಕ್ಕ ಒಂದು ಸೋಫಾಗೆ ಕವರ್ ಆರ್ಡರ್ ಹಾಕು ಅಂತ ಹೇಳಿದ್ರು. ಆರ್ಡರ್ ಹಾಕಿದ್ದೆ, ಅದ್ ಇವತ್ ಬರತ್ತೆ ಅಂತ, ಡೆಲಿವರಿ ಕೊಡ ಕೊಡ್ತಾರೆ ಅಂತ ತೋರಿಸ್ತಾ ಇತ್ತು ಮೊಬೈಲ್ ಅಲ್ಲಿ. ಅಕ್ಕ ಹಾಗಾಗಿ ಅಮೌಂಟ್ ಕೊಟ್ರು, ತಗೊಂಡು ಮೇಲ್ಗಡೆ ಬಂದಿದ್ದಾಯ್ತು. ನಾವಿಬ್ರು ಹೇಗೆ ಅಂತಂದ್ರೆ, ಅಕ್ಕ ಎಲ್ಲಾದ್ರೂ ಆಚೆ ಹೋದಾಗ ನನ್ಗೇನಾದ್ರೂ ಬೇಕು ಅಂತಂದಾಗ ನಾನು ಕೂಡ ತರಿಸ್ತೀನಿ, ಹಾಗೆ ಅಮೌಂಟ್ ಕೊಡ್ತೀನಿ. ನಮ್ದು ವ್ಯವಹಾರ ತುಂಬಾ ಕ್ಲೀನು, ಅಂದ್ರೆ ಸಂಬಂಧ ಸಂಬಂಧನೇ, ವ್ಯವಹಾರ ವ್ಯವಹಾರ. ಅಂದ್ರೆ ವ್ಯವಹಾರ ಸರಿಯಾಗಿದ್ದಾಗ್ಲೇ ಸಂಬಂಧ ಕೂಡ ಚಂದ ಇರೋದು ಸ್ನೇಹಿತರೆ. ಒಂದ್ ರೂಪಾಯಿ ಆಗ್ಲಿ, ಎರಡ್ ರೂಪಾಯಿ ಆಗ್ಲಿ, ಹತ್ ರೂಪಾಯಿ ಆಗ್ಲಿ. ಇನ್ನ ನಾನು ತಂದಿರುವಂತಹ ಸಾಮಗ್ರಿ ಎಲ್ಲ ತೆಗ್ದಿಡ್ತಾ ಇದ್ದೆ. ಸ್ವಲ್ಪನೇ ಖರೀದಿ ಮಾಡಿದ್ದು, ಜಾಸ್ತಿ ಏನಲ್ಲ. ನಾನ್ ಹೇಳ್ದೆ ಅಲ್ವಾ, ನಾನ್ ಬಳೆ ಅಂಗಡಿಗೆ ಹೋಗ್ಬೇಕಾಗಿತ್ತು, ಅಲ್ಲಿಂದ ಎ ಆರ್ ಎಮ್ಗೆ ಹೋಗಿ ಬಂದಿದ್ದಾಯ್ತು. ತುಂಬಾ ಹಶ್ವೆ ಆಗ್ತಾ ಇತ್ತು. ಬಂದಿದ್ದೆ, ಆ ಒಂದ್ ಮೊಬೈಲ್ ಬಿಟ್ಬಿಟ್ಟು ಹೋಗಿದ್ದೆ. ಚಿಕ್ಕಮ್ಮ ಕಾಲ್ ಬೇರೆ ಮಾಡಿದ್ರು, ಆಮೇಲೆ ಕಾಲ್ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾನು ತಂದಿರುವಂತಹ ಸಾಮಗ್ರಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಇಬ್ರುನು ಹೊರಗಡೆ ಹೊರಟಿದೀವಿ, ನಾನು, ಅಕ್ಕ, ಸಾನು ಪಾಪು ಮತ್ತೆ ನಮ್ಮನೆಯವರು. ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇರೋದು. ಮಲ್ಲಿಕಾರ್ಜುನ್ಗೆ ಹೋಗ್ತಾ ಇದೀವಿ. ಇವಾಗ ಹೊಸದಾಗಿ ಶೋರೂಮ್ ಓಪನ್ ಮಾಡಿದಾರಲ್ವಾ, ನಾವ್ ಹೋಗಿರ್ಲಿಲ್ಲ ಓಪನಿಂಗ್ಗೆ, ನಮ್ಮನೆಯವರೆಲ್ಲ ಹೋಗಿದ್ರು, ನಮ್ಗೆ ಹೋಗೋದಕ್ಕಾಗಿರ್ಲಿಲ್ಲ. ಹ್ಮ್ ತುಂಬಾ ರಶ್ ಇರ ಇರ್ತಾರೆ ಓಪನಿಂಗ್ ದಿನ, ಇನ್ನ ಒಂದ್ ದಿನ ಹೋದ್ರೆ ಆಯ್ತು ಅಂತ ನಾವ್ ಹೋಗಿರ್ಲಿಲ್ಲ. ಹಾಗಾಗಿ ಇವತ್ ಹೊರಟಿದೀವಿ. ಪಾಪುಗೆ ಕರ್ಕೊಂಡ್ ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸಂಜೆ ಹೋಗ್ತಾ ಇದೀವಿ. ಇದ್ ಬಂದು ಹೊನ್ನಾವರ ಹೊಸ ಬಸ್ ಸ್ಟ್ಯಾಂಡು. ಇವಾಗ ಒಂದ್ ಎರಡ್ ವರ್ಷ ಆಗಿರ್ಬಹುದು ಇದು ಓಪನಿಂಗ್ ಆಗ್ಬಿಟ್ಟು ಈ ಬಸ್ ಸ್ಟ್ಯಾಂಡು.
ಮಲ್ಲಿಕಾರ್ಜುನ್ ಶೋರೂಮ್ಗೆ ನಾವು ಎಂಟರ್ ಆದ್ವಿ. ತುಂಬಾ ಜನ ಇದ್ರು ಇವತ್ತು. ಗ್ರೌಂಡ್ ಫ್ಲೋರ್ ಅಲ್ಲಿ ಈ ಕುರ್ತಾಗಳು ಎಲ್ಲಾನು ಇದೆ. ಸ್ವಲ್ಪ ಕುರ್ತಾ ಎಲ್ಲ ನೋಡಿದ್ವಿ, ನಮ್ಗೆ ಸೈಜು ಸರಿಯಾಗಿ ಸಿಗ್ಲಿಲ್ಲ. ಆಮೇಲೆ ನಮ್ಗೆ ಇಷ್ಟ ಆಗಿದ್ದು ಸೈಜ್ ಅಲ್ಲಿ ಇರ್ಲಿಲ್ಲ. ನಮ್ಮನೆಯವ್ರು ನೋಡಿ ಟ್ರಯಲ್ ರೂಮ್ ಎಲ್ಲ ಓಪನ್ <laughs> ಮಾಡಿ ನೋಡ್ತಾ ಇದ್ದಾರೆ. ನಾನ್ ಹೇಳ್ತಾ ಇದ್ದೆ ಯಾರಾದ್ರೂ ಹುಡ್ಗಿರ್ ಇರ್ಬಹುದು, ಒಳಗಡೆ ಹೋಗ್ಬೇಡ್ರಿ ಅಂತ. ತುಂಬಾ ಚಂದ ಇದೆ ಶೋರೂಮ್ ಮಾತ್ರ. ಸಾಕಷ್ಟು ಜನ ಈಗಾಗ್ಲೇ ಹೊನ್ನಾವರದವರು ಬಂದ್ ಹೋಗಿರ್ಬಹುದು. ನಮ್ಗೂ ಕೂಡ ಓಪನಿಂಗ್ ಗೆ ಕರ್ದಿದ್ರು. ನಮ್ಮನೆ ಮಲ್ಲಿಕಾರ್ಜುನ್ ಮನೆ ತುಂಬಾ ಹತ್ರ ಇದೆ, ಹಾಗಾಗಿ ಇನ್ವೈಟ್ ಮಾಡ್ತಾರೆ ಫಂಕ್ಷನ್ಗೆಲ್ಲಾನು. ಚಿಕ್ಕ ಮಕ್ಕಳ ಡ್ರೆಸ್ ಎಲ್ಲ ಹ್ಯಾಂಗ್ ಮಾಡಿಟ್ಟಿದ್ರು. ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ನಾವು ಹೀಗೆ ನೋಡಿ ಬರೋಣ ಅಂತ ಹೊರಟಿದ್ದಾಗಿತ್ತು. ತುಂಬಾ ಕ್ರೌಡ್ ಇತ್ತು ಇವತ್ತಿನ ದಿನ. ಇವತ್ತಿನ ದಿನ ಅಂತಲ್ಲ, ಓಪನಿಂಗ್ ದಿನ ಅಂತೂನು ತುಂಬಾನೇ ಕ್ರೌಡ್ ಇತ್ತು. ನಮ್ಮನೆಯವ್ರು ಹೇಳ್ತಾ ಬಂದಿದ್ರು. ಸುಮಾರಿಷ್ಟು ಕುರ್ತಾ ನೋಡಿದ್ವಿ, ನಮ್ಗೆ ಇಷ್ಟ ಆಗಿದ್ದು ಸೈಜ್ ಇರ್ಲಿಲ್ಲ. ಹಾಗೆ ಇಲ್ಲಿ ನಾನೊಂದ್ ಕುರ್ತಾ, ಅಕ್ಕ ಒಂದ್ ಕುರ್ತಾ ತಗೊಂಡ್ವಿ. ಆಮೇಲೆ ಕೊನೆಯಲ್ಲಿ ನನ್ಗೆ ಹ್ಮ್ ಅಂದ್ರೆ ಬಟ್ಟೆ ಸ್ವಲ್ಪ ತೆಳ್ಳ ಇದೆ ಅಂತ ಅನಿಸ್ತು. ನಾನ್ ಆರಿಸ್ಕೊಂಡಿದ್ದು. ಆಮೇಲೆ ಬಿಟ್ಬಿಟ್ ಬಂದೆ, ನಾನ್ ತಗೊಳ್ಳಿಲ್ಲ ಕುರ್ತಾನ. ಇನ್ನ ಒಂದಿನ ಹೋದಾಗ ನೋಡಿದ್ರೆ ಆಯ್ತು ಅಂತ. ಪಾಪು ಬೇರೆ ಅರ್ಜೆಂಟ್ ಮಾಡ್ತಾ ಇದ್ದ. ಪಾಪುಗೆ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡ್ ಹೋದ್ರೆ ಇನ್ನ ಎಷ್ಟೊತ್ತು ಚಿಕ್ಕಮ್ಮ, ಇನ್ನ ಎಷ್ಟೊತ್ತು, ಮನೆಗ್ ಹೋಗುವ ಮನೆಗ್ ಹೋಗುವ ಅಂತ ಹೇಳ್ತಾ ಇರ್ತಾನೆ. ಒಂದ್ ಹತ್ ನಿಮಿಷ ನಿಲ್ತಾನೆ ಅಷ್ಟೇನೆ, ಆಮೇಲೆ ನಿಲ್ಲೋದೇ ಇಲ್ಲ. ಹೋಗುವ ಹೋಗುವ ಅಂತ ಹೇಳೋದಕ್ ಸ್ಟಾರ್ಟ್ ಮಾಡ್ಕೊಳ್ತಾನೆ ಪಾಪು. ನನ್ ಚಿಕ್ಕಮ್ಮ ಮತ್ತೆ ಚಿಕ್ಕಮ್ಮನ್ ಮಗಳು, ಚಿಕ್ಕಪ್ಪ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ನಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಬರ್ತಾರೆ ಅಂತ. ನನ್ಗ್ ಮಧ್ಯಾಹ್ನ ಕಾಲ್ ಮಾಡ್ದಾಗ್ಲೂನು ನಾನ್ ಪಿಕ್ ಮಾಡಿರ್ಲಿಲ್ಲ. ಅರ್ಜೆಂಟ್ ಅಲ್ಲಿ ಬಂದ್ಬಿಟ್ಟು ಕೇಳ್ತಾ ಇದ್ರು, ನಾನ್ ಮಧ್ಯಾಹ್ನ ಕಾಲ್ ಮಾಡಿದ್ದೆ ಅಲ್ವಾ, ಯಾಕ್ ಪಿಕ್ ಮಾಡ್ಲಿಲ್ಲ ಅಂತ. ನಾನ್ ಹೊರ್ಗಡೆ ಹೋಗಿದ್ದೆ ಅಂತ ಹೇಳ್ದೆ. ಆಮೇಲೆ ಮಲ್ಲಿಕಾರ್ಜುನ್ ಓನರ್ ಇದ್ದಾರೆ ಇಲ್ಲಿ, ಅಂದ್ರೆ ಹೇಳ್ತಾ ಇದ್ರು ಒಂದ್ ವಿಡಿಯೋ ಮಾಡಿ ಬನ್ನಿ ಡೀಟೇಲ್ ಆಗಿ ಅಂತ. ಸರಿ ಬರ್ತೀವಿ ಅಂತ ಹೇಳ್ಬಿಟ್ ಬಂದಿದೀವಿ. ನೋಡೋಣ ನಾಳೆ ಆಗುತ್ತೋ ಗೊತ್ತಿಲ್ಲ. ಇಲ್ಲಿನ ಸೀರೆ ಕಲೆಕ್ಷನ್ ಎಲ್ಲ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ನಾವು ಸೀರೆ ಕೌಂಟರಿಗೆ ಬಂದ್ವಿ. ಇದ್ ಬಂದು ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಸೀರೆ ಎಲ್ಲ ಬಂದು. ನಿಮ್ಗೆಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ ಇಲ್ಲಿ, ನೀವು ನೋಡ್ತಾ ಇರ್ಬಹುದು. ಹಾಗೆ ಇಲ್ಲಿ ಸೀರೆ ಎಲ್ಲ ಹಾಗೆ ನೋಡಿದ್ವಿ, ಕೌಂಟರ್ ಮೇಲೆ ಇಟ್ಟಿದ್ದಷ್ಟೇ ನೋಡಿದ್ವಿ, ನಾವೇನ್ ತೆಗಿಸ್ಬಿಟ್ಟೆಲ್ಲ ನೋಡ್ಲಿಲ್ಲ. ನಾವು ವಿಡಿಯೋ ಮಾಡ್ತಾ ಇದ್ವಿ ಅಲ್ವಾ, ಹೇಳ್ತಾ ಇದ್ರು ಇದ್ ಬಂದು ಕಾಂಚೀವರಂ ಸೀರೆ, ಇದಕ್ಕೆ ಇಷ್ಟು ದುಡ್ಡು ಅಂತೆಲ್ಲ ಹೇಳ್ತಾ ಇದ್ರು. ನಾವ್ ಹೇಳಿದ್ವಿ ನಾಳೆ ಬರ್ತೀವಿ, ನಾಳೆ ವಿಡಿಯೋನಲ್ಲಿ ಹೇಳಿ ಅಂತ. ನನ್ ಚಿಕ್ಕಮ್ಮ ಕೇಳ್ತಾ ಇದ್ರು ಇಲ್ಲಿ ಏನ್ ತಗೊಂಡ್ರಿ ಅಂತ. ನನ್ ಚಿಕ್ಕಮ್ಮನ್ ಮಗಳು ತುಂಬಾ ಸಣ್ಣ ಆಗಿದ್ದಾಳೆ, ಅವಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಮಾತಾಡಿದ್ವಿ ಇವ್ರ ಹತ್ರ ಎಲ್ಲಾನು. ಇನ್ನ ನಾವು ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದೀವಿ. ಇಲ್ಲಿ ಮೆನ್ಸ್ ವೇರು, ಕಿಡ್ಸ್ ವೇರ್ ಎಲ್ಲ ಇದೆ. ಪಾಪುಗೆ ತ್ರೀ ಫೋರ್ತ್ ಬೇಕು ಡೈಲಿ ವೇರಿಗೆ ಅಂತ ಅಕ್ಕ ನೋಡ್ತಾ ಇದ್ರು. ಹಾಗೆ ತಗೊಂಡ್ರು ಕೂಡ. ಇಲ್ಲಿ ನಮ್ಗೆ ರೇಗಿಸ್ತಾ ಇದ್ರು <laughs> ಚಿಕ್ಕಮ್ಮ ಎಲ್ಲಾನು, ಇವ್ರು ವಿಡಿಯೋ ಮಾಡೋದಕ್ಕೆ ಅಂತಾನೆ ಬಂದಿರೋದು ಅಂತ. ಇನ್ನ ಕೊನೆಯದಾಗಿ ನಮ್ಮನೆಯವರಿಗೆ ಒಂದು ಶರ್ಟ್ ಇಷ್ಟ ಆಯ್ತು. ಅಂದ್ರೆ ಹೀಗೆ ನೋಡ್ತಾ ಹೋದ್ವಿ ಅಲ್ವಾ, ಶರ್ಟ್ ಎಲ್ಲ ತುಂಬಾ ಚಂದ ಇದೆ ಅಲ್ವಾ ಕಲೆಕ್ಷನ್ ಅಂತ ಹೇಳಿದ್ರು. ಸರಿ ನಿಮ್ಗ್ ಬೇಕಂದ್ರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ ನಾನು. ಬೇಡ ಬೇಡ ಇನ್ನ ಒಂದಿನ ನೋಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆ ಇಷ್ಟ ಆಯ್ತು, ತಗೊಂಡ್ರು ಕೂಡ. ಇಲ್ಲಿ ಶರ್ಟ್ ಮಾತ್ರ ಕಲೆಕ್ಷನ್ ತುಂಬಾ ಚಂದ ಇತ್ತು, ನನ್ಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಕಲರ್ಫುಲ್ ಆಗಿತ್ತು. ನಮ್ಮನೆಯವ್ರ ಹತ್ರ ಯಾವ ಕಲರ್ ಇರ್ಲಿಲ್ವೋ ಆ ಕಲರ್ ಆರಿಸ್ಕೊಂಡ್ರು. ಮದ್ವೆ ಜವಳಿಗೆಲ್ಲ ಬರ್ತಾರೆ ಇಲ್ಲಿ, ಸಾಕಷ್ಟು ಜನ ಬರ್ತಾರೆ. ಅಂದ್ರೆ ಈ ಶೋರೂಮ್ ಓಪನ್ ಆಗಿದ್ದು ರಥಸಪ್ತಮಿ ದಿನ. ಆ ಈ ಹಳೆ ಅಂಗಡಿ ಇತ್ತು ನೋಡಿ, ಅಲ್ಲಿನೂ ಕೂಡ ಸಾಕಷ್ಟು ಜನ ಬರ್ತಾ ಇದ್ರು. ತುಂಬಾನೇ ಫೇಮಸ್ ಇದೆ, ಸಾಕಷ್ಟು ಜನಕ್ಕೆ ಗೊತ್ತಿದೆ. ಸಾಕಷ್ಟು ಅಲ್ಲ, ಹೊನ್ನಾವರದಲ್ಲಿರೋ ಪ್ರತಿಯೊಬ್ರಿಗೂನು ಗೊತ್ತಿದೆ ಮಲ್ಲಿಕಾರ್ಜುನ್. ಪಾಪು ಹತ್ರ ನಾನು ತಗೋ ಮಗ ಒಂದು ಶರ್ಟ್ ಕೊಡ್ಸ್ತೀನಿ, ಇಲ್ಲ ಅಂತಂದ್ರೆ ಟೀ ಶರ್ಟ್ ಕೊಡ್ಸ್ತೀನಿ ಅಂತ ಹೇಳ್ ಹೇಳ್ದೆ. ಇಲ್ಲ ಚಿಕ್ಕಮ್ಮ, ಬೇಗನೆ ಮನೆಗ್ ಹೋಗುವ ಇಲ್ಲಿಂದ, ನನ್ಗೇನು ಬೇಡ, ನೀನು ಒಂದ್ ಐಸ್ ಕ್ರೀಮ್ ಕೊಡ್ಸು ಅಂತ ಕೇಳ್ತಾ ಇದ್ದ. ಸರಿ ಇಲ್ಲಿಂದ ಸೀದಾ ಇವಾಗ ಐಸ್ ಪಾಯಿಂಟಿಗೆ ಹೋಗುವ ಅಂತ ಹೇಳಿದ್ವಿ. ಅವ್ನು ಏನು ತಗೊಳೋದಕ್ ರೆಡಿನೇ ಇರ್ಲಿಲ್ಲ, ನಿಂತ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಅಲ್ಲಿ ತೋರ್ಸಿ ಇಲ್ಲಿ ತೋರ್ಸಿ ಆಮೇಲೆ ಕರ್ಕೊಂಡ್ ಬಂದ್ವಿ ಅವನಿಗೆ. ಇನ್ನ ನಾವು ಬಿಲ್ಲಿಂಗ್ ಕೌಂಟರ್ ಕಡೆ ಹೋಗ್ತಾ ಇದೀವಿ. ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಕೂಲ್ ಪಾಯಿಂಟ್ ಗೆ ಬಂದ್ವಿ. ಇಲ್ಲಿ ಬರ್ತಾ ಇದ್ದಾಗ್ಲೇ ಕಾಲ್ ಇತ್ತು, ಮೀಶೋ ಇಂದ ಪಾರ್ಸಲ್ ಬಂದಿದೆ ಅಂತ. ನಾವು ಎಲ್ಲಾದ್ರೂ ಆಚೆ ಹೋದಾಗ್ಲೇ ಪಾರ್ಸಲ್ ಬರತ್ತೆ, ಇವಾಗ ಅಂತಲ್ಲ ಯಾವಾಗ್ಲೂನು ಹಾಗೇನೆ, ಅದೇನೋ ಗೊತ್ತಿಲ್ಲ. ಕೂಲ್ ಪಾಯಿಂಟ್ ಗೆ ಬಂದು ಕುತ್ಕೊಂಡಿದೀವಿ. ನನ್ ಮಗ ಇಲ್ಲಿ ಹೇಳ್ತಾ ಇದ್ದಾನೆ ಯಾರ್ಯಾರಿಗೆ ಏನೇನ್ ಬೇಕು ಅಂತ. ಅವನಿಗೆ ಬಂದು ಕೋನ್ ಬೇಕಂತೆ, ಅವ್ರ ಮಮ್ಮಿ ಹತ್ರ ಗಡ್ಬಡ್ ತಿನ್ನು ಅಂತ ಹೇಳ್ತಾ ಇದ್ದ. ಪಾಪುಗೆ ಕೋನ್ ಕೂಡ ಬಂತು. ಎಲ್ಲರದು ಬರ್ಲಿ ಆಮೇಲೆ ತಿಂದ್ರೆ ಆಯ್ತು ಅಂತ ವೇಟ್ ಮಾಡ್ತಾ ಇದ್ದಾನೆ. ಹಾಗೇನೆ ನಾವು ಗಡ್ಬಡ್ ತಗೊಂಡ್ವಿ, ನಮ್ಮನೆಯವರು ಮ್ಯಾಂಗೋ ಸ್ಕೂಪ್ ತಗೊಂಡ್ರು. ಐಸ್ ಕ್ರೀಮ್ ಎಲ್ಲ ತಿಂದು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಗಡೆ ಬರ್ತಾ ಪಾಪು ಒಂದು ಕ್ಯಾಂಡಿ ನೋಡ್ದ, ಹಾಗೇನೆ ಟಿಲ್ಲೋ ಬೇಕು ಅಂತ ಕೇಳ್ದ. ಅದೆಲ್ಲ ಅವ್ರ ಚಿಕ್ಕಪ್ಪ ಕೊಡ್ಸಿದ್ರು. ಹಾಗೆ ಇಲ್ಲಿ ಬಿಲ್ ಎಲ್ಲ ಮಾಡಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಇದ್ ಬಂದು ನಾವು ಹೋಗಿರೋದು ಈಗಾಗ್ಲೇ ನೋಡಿರ್ತೀರಿ ನೀವು. ಇವಾಗ ಸೀದಾ ಮನೆಗೇನೆ, ಎಲ್ಲೂ ಸ್ಟಾಪ್ ಇಲ್ಲ. ಮತ್ತೆ
ಮಲ್ಲಿಕಾರ್ಜುನ್ ಹೋಗಿ ಬಂದು ಕುತ್ಕೊಂಡಿದ್ದೀನಿ, ಆವಾಗಲೇ ಬಂದಿದ್ದೆ, ಆದರೆ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮನೆಯವರು ಒಂದು ಶರ್ಟ್ ತಗೊಂಡ್ರು, ನಾನೇನು ಕೂಡ ತಗೊಳ್ಳಿಲ್ಲ ಸ್ನೇಹಿತರೆ. ಕುರ್ತಾಗಳೆಲ್ಲ ನೋಡಿದೆ ನಾನು, ಒಂದೆರಡು ನೋಡಿದೆ. ಅವರು ಅಂದರೆ ಇನ್ನೂ ಕೂಡ ಸರಿಯಾಗಿ ಸೆಟ್ ಆಗಲಿಲ್ಲ ಅಂತ ಹೇಳಿದ್ರು. ಅಂದರೆ ತುಂಬಾ ಸ್ಮಾಲ್ ಸೈಜ್ ಎಲ್ಲ ತೋರಿಸ್ತಾ ಇದ್ರು, ನೀರಿಗೆ ಹಾಕಿದ ತಕ್ಷಣ ತುಂಬಾ ಸಣ್ಣ ಆಗತ್ತೆ ಅಂತ ನಾನು ತಗೊಳ್ಳೋದಕ್ಕೆ ಹೋಗ್ಲಿಲ್ಲ. ನಮ್ಮನೆಯವರು ಒಂದು ಶರ್ಟ್ ಅನ್ನ ತಗೊಂಡ್ರು. ಅವತ್ತು ಓಪನಿಂಗ್ ಕೂಡ ಹೋಗಿದ್ರು. ಓಪನಿಂಗ್ ಹೋದಾಗ್ಲೂ ಒಂದು ಟೀ ಶರ್ಟ್ ಅನ್ನ ತಗೊಂಡ್ ಬಂದಿದ್ರು. ಚೆನ್ನಾಗಿದೆ, ಈ ಕಲರ್ ಬೇಕಂತೆ ಅವರಿಗೆ, ನೋಡ್ಬೇಕು ಸೈಜ್ ಆಗ್ತದೆಯೋ ಇಲ್ವೋ ಅಂತ.
ಐಸ್ ಕ್ರೀಮ್ ತಿಂದು ಬಂದಿದ್ದೆ, ಇದ್ದಕ್ಕಿದ್ದಾಗಲೇ ಕೆಮ್ಮ ಸ್ಟಾರ್ಟ್ ಆಗಿದೆ. ಶಾಪಿಂದು ಒಂದಿನ ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ, ನೋಡೋಣ ಏನೆಲ್ಲ ಇದೆ ಕಲೆಕ್ಷನ್ ಅಂತ ವಿಡಿಯೋ ಮಾಡ್ತೀನಿ. ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಒಂದು ಟೂ ತ್ರೀ ಡೇಸು ತುಂಬಾ ಬ್ಯುಸಿ ಇದೆ ಜೀವನ. ಏನಕ್ಕೆ ಅಂತಂದ್ರೆ ಹಾಸ್ಪಿಟಲ್ಗೆಲ್ಲ ಹೋಗ್ಲಿಕ್ಕಿದೆ ನನಗೆ. ಇವತ್ತೇ ನೈಟ್ ವಿಡಿಯೋ ಮಾಡ್ಕೊಡಿ ಅಂತ ಹೇಳಿದ್ರು, ಇವತ್ತು ನೈಟ್ ಆಗೋದಿಲ್ಲ ಅಂತ ಹೇಳಿದ್ವಿ, ಅಂದ್ರೆ ನಾಳೆ ನೋಡುವ ಅಂತ ಹೇಳ್ಬಿಟ್ಟು ಬಂದಿದೀವಿ, ನೋಡೋಣ. ಹ್ಮ್ ಇವಿಷ್ಟು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.